Karnataka ರಾಜ್ಯದಲ್ಲಿ ಈಗ ಜಾರಕಿಹೊಳಿ ಟ್ರೆಂಡ್ ಮತ್ತೆ ಹೆಚ್ಚಾಗುತ್ತೆ ಅಂತೀರಿ. ಯಾಕೆ ಜಾರಕಿಹೊಳಿ ಟ್ರೆಂಡ್ ಹೆಚ್ಚಾಕೈತೆ ಹೇಳ್ರಿ ನೋಡೋಣ. ಏನೋ ಮಾಡಿ ಒಟ್ಟು ಕಲಂಕ ತಂದು ಒಟ್ಟು ಡ್ಯಾಮೇಜ್ ಮಾಡೋ ಸಲುವಾಗಿ ಏನೇನು ಕುತಂತ್ರ ಪ್ಲ್ಯಾನ್ ಮಾಡಾಕತ್ತೀರಿ, ಯಾರ್ಯಾರನ್ನ ಚೂ ಬಿಡಾಕತ್ತೀರಿ, ಅವೆಲ್ಲ ವಿಫಲ. ನೀವು ಎಷ್ಟು ತುಳ್ಯಾಕ ಪ್ರಯತ್ನ ಪಡ್ತೀರಿ ಅಷ್ಟು ಬೆಳ್ಯಾಕ ಪ್ರಯತ್ನ ಪಡ್ತೈತಿ ಸಾಮ್ರಾಜ್ಯ. ಅನೇಕ ಬಾರಿ ಹೇಳಿದ್ದೀನಿ, 5 star, 7 star, 9 star, 12 star ಮಾಡೋ ಸಲುವಾಗಿ ನೀವ ಇವ್ರನ್ನ ಮತ್ತೆ ಪ್ರಚೋದನೆ ಕೊಡಾಕತ್ತೀರಿ. ಇವ್ರು ಮತ್ತೊಂದು ಕ್ಷೇತ್ರದಾಗ ಲಗ್ಗೆ ಹಾಕಿ ಆರಿಸಿ ಬರೋರ್ನ ನೋಡಿದಿರಿ. ಯಾವುದೇ ಒಂದು ಸಮುದಾಯಕ್ಕೆ ಧಕ್ಕೆ ಬರಬಾರ್ದಂಗೆ ಅಧ್ಯಯನ ಮಾಡಿ ಪ್ರತಿಯೊಂದು ಪುಸ್ತಕಗಳನ್ನು ಓದಿ ಎಲ್ಲವನ್ನ ಅರ್ಥ ಮಾಡಿಕೊಂಡಂಥ ಸತೀಶ್ ಜಾರಕಿಹೊಳಿ ಬಗ್ಗೆ ನೀವು ಏನೇನೋ ಕುತಂತ್ರ ಮಾಡಿದರೂ ಸಹಿತ ಅದು ಫಲಕಾರಿಯಾಗೋದಿಲ್ಲ. ವಿಫಲ, ವಿಫಲ, ವಿಫಲ. ಯಾಕೆ ಸತೀಶ್ ಜಾರಕಿಹೊಳಿ ಬಗ್ಗೆ, ಜಾರಕಿಹೊಳಿ ಸಾಮ್ರಾಜ್ಯ ಬಗ್ಗೆನ ಹೇಳ್ತಾನ ಕಾಕ ಅಂತ ಹೇಳ್ತಿರ್ಬೇಕು. ನೀವು ಬಾಲಚಂದ್ರ ಜಾರಕಿಹೊಳಿ ಸಂಕಮ್ ಹೋಟೆಲ್ಗೆ ಹೋಗಿರೇನು? ಈಗ ಅಧಿವೇಶನದಾಗ ನೋಡೋಗ್ರಿ, ಅಧಿವೇಶನದಾಗ ಒಂದು 1000ರಿಂದ 1500 ಮಂದಿ ಇರ್ಬೋದು. ಆದ್ರೆ ಸಂಕಮ್ ಹೋಟೆಲ್ದಾಗ ನೋಡೋಗ್ರಿ, ಎಂಥ ಒಂದು ದೊಡ್ಡ ಗ್ರೌಂಡ್ ಗಾರ್ಡನ್ ಮಾಡಿಬಿಟ್ಟಾರ. ಕನಿಷ್ಠ 4-5 ಸಾವಿರ ಮಂದಿ ಬಂದು ಭೇಟಿ ಆಗಾಕತ್ತಾರ, ಹೊಂಟಾರ, ಭೇಟಿ ಆಗಾಕತ್ತಾರ, ಹೊಂಟಾರ. ಮುಖ್ಯಮಂತ್ರಿ ಕಚೇರಿಯಾಗ ಮತ್ತು ಮುಖ್ಯಮಂತ್ರಿ ಕೊಠಡಿಯಾಗ ಅಷ್ಟು ಮಂದಿ ಇಲ್ಲ. ಬಾಲಚಂದ್ರ ಜಾರಕಿಹೊಳಿ ಸಂಕಮ್ ಹೋಟೆಲ್ ಹಿಂದ್ಗಡೆ ನೋಡ್ರಿ, ರಾತ್ರಿ 12 ಆದರೂ ಮಂದಿ ಕರಗಾಕ ತಯಾರಿಲ್ಲ. ಅದೆಂಥ ಅಭಿಮಾನ, ಅದೆಂಥ ನಾಯಕ, ಇವನೆಂಥ ಕಾಯಕ ಯೋಗಿ, ಎಲ್ಲರಿಗೂ ಸಮಾಧಾನ ಮಾಡಿ, ಎಲ್ಲರಿಗೂ ಸಹಾಯ ಸಹಕಾರ ಮಾಡಿ ಇವತ್ತು ಮುಖ್ಯಮಂತ್ರಿಯ ರೇಸಿನಲ್ಲಿ ಇರುವಂಥ ವ್ಯಕ್ತಿ. ಇವತ್ತು ಜನ ಅಲ್ಲಿ ಮಾತಾಡಕತ್ತಿದ್ರು ಸಂಕಮ್ ಹೋಟೆಲ್ದಾಗ, ಇವ್ರು MLA ಆಗಿ ಇಷ್ಟು ಸಾವಿರಾರು ಮಂದಿ ಬರಾಕತೈತಿ. ಎಲ್ಲರೇ ಬಾಲಚಂದ್ರ ಜಾರಕಿಹೊಳಿ ಮುಖ್ಯಮಂತ್ರಿ ಆದಂದ್ರೆ ಹೆಂಗ್ರಿಪ್ಪ? ಏನು ಇವತ್ತು ಕರ್ನಾಟಕದ 7 ಕೋಟಿ ಜನಸಂಖ್ಯೆಯಾಗ 5 ಕೋಟಿ ಜನಸಂಖ್ಯೆ ಅಲ್ಲೇ ಇರ್ತೈತಿ ಆಂಬಲ್ ವಿಧಾನಸೌಧದಾಗ. ಯಾರಿಗೂ ನೋವು ಮಾಡಲ್ದಂಥ ವ್ಯಕ್ತಿ, ಯಾರಿಗೂ ತ್ರಾಸ ಮಾಡಲ್ದಂಥ ವ್ಯಕ್ತಿ, ಯಾರಿಗೂ ಆಯಾಸಿಲ್ಲ, ಬಂದವರಿಗೆ ಎಲ್ಲರದೂ ಕೆಲಸ ಮಾಡಿ ಕೊಡುವಂಥ ತನ್ನಷ್ಟಕ್ಕೆ ತಾನೇ ದನಿವು ಆರಿಕೆ ಇಲ್ಲದ ಒಂದು ಕುರ್ಚಿ ಹಾಕೊಂಡು ಕುಣ್ತಾ ಮತ್ತೆ ತಿರುಗಾಡ್ತಾನೆ ತಿರುಗಾಡ್ತಾನೆ ತಿರುಗಾಡ್ತಾನೆ, ಎಲ್ಲ ಕಡೆ ಎಲ್ಲರಿಗೂ ಭೇಟಿ ಆಗ್ತಾನೆ. ಇವನೆಂಥ ಜನನಾಯಕರಿ. ದೇವತಾನು ದೇವತೆಗಳ ಆಶೀರ್ವಾದ ಐತಿ, ಲಕ್ಷಾಂತರ ಜನರ ಆಶೀರ್ವಾದ ಇವ್ರ ತಲೆ ಮೇಲೆ ಐತಿ. ಇವತ್ತು ನೋಡ್ರಿ, ಜಾರಕಿಹೊಳಿ ಫ್ಯಾಮಿಲಿಗೆ, ಜಾರಕಿಹೊಳಿ ಕುಟುಂಬಕ್ಕೆ ಡ್ಯಾಮೇಜ್ ಮಾಡೋ ಸಲುವಾಗಿ ಎಷ್ಟೆಷ್ಟು ಪ್ರಯತ್ನ ಪಡತ್ತೀರಿ. ರಮೇಶ್ ಜಾರಕಿಹೊಳಿಗೆ 14 ತಿಂಗಳದ ಸಚಿವ ಸ್ಥಾನ ವಂಚಿತ ಮಾಡಿದಿರಿ. ಇದು ಎಲ್ಲ ಕುತಂತ್ರದಿಂದ. ಆದರೆ 2023ರಾಗ ನಿಮ್ಮ ಕುತಂತ್ರತನ ಹೊರಗೆ ಬೀಳ್ತೈತಿ, ಜನರಿಗೆ ಗೊತ್ತಾಕೈತಿ ಎಷ್ಟು ತ್ರಾಸು ಕೊಡಾಕತ್ತೀರಿ. ಎಷ್ಟು ತ್ರಾಸು ಕೊಟ್ರು ಸಹಿತ ಬೆಳ್ಯಾಕ ಪ್ರಯತ್ನ ಪಡಾಕತ್ತಾರ. ನೀವು ತುಳ್ಯಾಕ ಪ್ರಯತ್ನ ಪಟ್ರೆ ಅವರು ಬೆಳೆದ ನೋಡ್ತಾರ. ನೋಡ್ರಿ, ಜಿಂದಾಬಾದ್ ಜಿಂದಾಬಾದ್ ಅಂದರೂ ಸಹಿತ ಖುಷಿ ಇಲ್ಲ, ಮುರ್ದಾಬಾದ್ ಅನ್ನೋರು ಬೇಕು ಅಂತಾರ. ಟೀಕೆ ಮಾಡೋರು ನಮಗೆ ಬಹಳ ಸ್ವಾಗತ ಮಾಡ್ತೀವಿ ಅಂತಾರೆ ಸತೀಶ್ ಜಾರಕಿಹೊಳಿ ಪ್ರೆಸ್ ಮೀಟ್ದಾಗ ನೋಡ್ರಿ.
ಮೌನವಾಗಿ ಮನವಿ ಸ್ವೀಕಾರ ಮಾಡುತ್ತಿರುವ ಬಾಲಚಂದ್ರ ಜಾರಕಿಹೊಳಿ, ಇಲ್ಲಿ ರಮೇಶ್ ಜಾರಕಿಹೊಳಿ, MLC Lakhan Jarkiholi ಇವರೆಲ್ಲರೂ ಉನ್ನತ ಸ್ಥಾನಕ್ಕೆ ಬೆಳೆಯಾಕತ್ತಾರ. ಒಂದ ಮನ್ಯಾಗ ನಾಲ್ಕು ನಾಲ್ಕು ಮಂದಿ ಶಾಸಕರಾಗಿದ್ದ ರಿಕಾರ್ಡ್ ಗಿನ್ನಿಸ್ ರಿಕಾರ್ಡ್ ಆಗಾಕತ್ತೈತೆ ಅಂಥೇಳಿ, ಇನ್ನೆಲ್ಲರೇ 5 ಸ್ಟಾರ್ 7 ಸ್ಟಾರ್ 12 ಸ್ಟಾರ್ ಆದಿತ್ತು ಅಂಥೇಳಿ ಎಷ್ಟು ನಿಮ್ಮದು ಉರಿದ್ರು ಸಹಿತ ಉರ್ಕೋತ ಉರ್ಕೋತ ನೀವು ಬೂದಿನ ಆಗ್ತೀರಿ, ಕುದ್ದಿ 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 ನೀವು ಆವಿಯಾಗಿ ಹೋಗ್ತೀರಿ. ಆದರೆ ಈ ಸಾಮ್ರಾಜ್ಯಕ್ಕೆ ಒಂದು ಹುಲ್ಲು ಕಡ್ಡಿ ಅಳಗಾಡ್ಸೋಕೆ ಸಾಧ್ಯ ಇಲ್ಲ. ಇದೇ ಅರಬಾವಿ ಕ್ಷೇತ್ರದಲ್ಲಿ ಮತ್ತೆ ಲೀಡ್ ಮುಖಾಂತರ ಗೆಲುವು ಖಚಿತ, ಗೋಕಾಕದಲ್ಲಿ ಗೆಲುವು ಖಚಿತ, ಯಮಕನಮರಡಿಯಲ್ಲಿ ಗೆಲುವು ಖಚಿತ. ಇನ್ನೂ 2 ಕ್ಷೇತ್ರ ಆಯ್ಕೆ ಮಾಡ್ಕೊಳ್ಳೋ ಸಲುವಾಗಿ ಪ್ರಯತ್ನ ಪಡಾಕತ್ತಾರ. ಅನೇಕ ಜಾತಿ ಧರ್ಮದವರ ಇವರಿಗೆ ಬೆಂಬಲಾಗಿ ನಿಂತಾರ. ಯಾರೋ ಕಿಡಿಗೇಡಿಗಳನ್ನು ಕಳಿಸಿ ಎಲ್ಲೋ ಮೀಟಿಂಗ್ ಮಾಡಿ ಚೂ ಬಿಟ್ರೆ ಏನು ಕೆಲಸ ಆಗೋದಿಲ್ಲ. ಅದು ಎಲ್ಲ ಜಾತಿ ಧರ್ಮದವರ ಜೊತೆ ಸಮಾನತೆಯ ಸಂಕೇತವಾಗಿ ಇವತ್ತು ಗೋಕಾಕ ತಾಲೂಕಿನಲ್ಲಿ ಏನು ಮಾಡ್ಯಾರ ಅನ್ನೋದು ಬಂದು ನೋಡ್ರಿ. ಅದೇ ಕರ್ನಾಟಕದಲ್ಲಿಯೂ ಇನ್ನು ಮುಂದಾಕೈತಿ. ಇನ್ನು ದೊಡ್ಡ ಚುಕ್ಕಾಣಿ ಹಿಡಿಯುವಲ್ಲಿ ದಾಪಗಾಲ ಹಾಕಾಕತ್ತೈತಿ. ಅದನ್ನು ತಡೆ ಒಡ್ಡುವ ಸಲುವಾಗಿ ನೀವು ಎಂತೆಂಥ ಗೋಡಿ ಕಟ್ಟಿರೂ ಏನೂ ಕೆಲಸ ಆಗೋದಿಲ್ಲ. ಅವ್ರು ಏನು ಮಾತಾಡ್ಯಾರ ಅದನ್ನು ತೋರಿಸ್ತೀನಿ. ಬಾಲಚಂದ್ರ ಜಾರಕಿಹೊಳಿ ಸಂಕಮ್ ಹೋಟೆಲ್ದಾಗ ಸಾವಿರಾರು ಮಂದಿ ನೆರೆದಿದ್ದು ಅದನ್ನು ವಿಡಿಯೋ ಹಾಕ್ತೀನಿ ನೋಡ್ರಿ. ಇಂಥವರು ಅದಾರ ಅತ್ಯುತ್ತಮ ರಾಜಕಾರಣಿಗಳು, ಅಪೇಕ್ಷೆ ಫಲಾಪೇಕ್ಷೆ ಇಲ್ಲದೆ ಸಾರ್ವಜನಿಕ ಜೀವನದಲ್ಲಿಯೇ ತಮ್ಮ ಜೀವವನ್ನು ಮುಡಿಪಾಗಿಟ್ಟಂಥ ಮಹಾನ್ ನೇತಾರಂದ್ರೆ ಈ ಕುಟುಂಬ. ಹಂಗಾದ್ರೆ ಸಂಪೂರ್ಣ ದೃಶ್ಯ ತೋರ್ಸಬೇಕಲ್ರಿ. ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲಪ್ಪ. ನಮಸ್ಕಾರ.
ಸರ್ ಹೇಳಿ ಸರ್.
ಸೊ ನೋಡಿ, ಇದು ಯಾವುದೇ ಧರ್ಮ ಪಕ್ಷಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮ ಅಲ್ಲ. ಅದು ಅವರ ಬಹುದಿನಗಳ ಬೇಡಿಕೆ, ಮೀಸಲಾತಿ ಬಗ್ಗೆ ಡಿಮಾಂಡ್ ಇದೆ. ಸೊ ಆ ಸಂದರ್ಭದಲ್ಲಿ ಕೆಲವರು ವಿರೋಧ ವ್ಯಕ್ತ ಮಾಡಿದ್ದಾರೆ. ಸೊ ಅವರು ಬಹುಶಃ ಒಂದು ಪಕ್ಷಕ್ಕೆ ಸೀಮಿತವಾಗಿ ಇರಬಹುದು ಅಂತ ನಮ್ಮ ಭಾವನೆ. ಇದು ಸ್ವಾಭಾವಿಕ, ಇದು ವಿರೋಧ ಆಗೋದು ಇದೇನೋ ಪ್ರಜಾಪ್ರಭುತ್ವದಲ್ಲಿ ಸ್ವಾಭಾವಿಕ. ಬರೀ ಜಿಂದಾಬಾದ್ ಅಷ್ಟೇ ಆಗೋಲ್ಲ, ಮುರ್ದಾಬಾದ್ ಕೂಡ ಇದ್ರೆ ಅವನು ಲೀಡರ್ ಆಗ್ತಾನೆ. ಯಾವುದು ಜಿಂದಾಬಾದ್ ಇರಬೇಕು, ಮುರ್ದಾಬಾದ್ ಬೇಕಂದ್ರೆ ಅವನು ಗಟ್ಟಿಮುಟ್ಟ ಲೀಡರ್ ಆಗ್ತಾನೆ. ಸೊ ಇದು ರಾಜಕೀಯಲ್ಲಿ ಹೋರಾಟದಲ್ಲಿ ಇವೆಲ್ಲ ಅನಿವಾರ್ಯ, ಸ್ವಾಭಾವಿಕ.
ಅಂದ್ರೆ ಅವರು ಅಪಮಾನ ಮಾಡಿದೀರಾ ನೀವು ಅಂತ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
ಸರ್, ಈಗ ಹಿಂದೂ ಧರ್ಮದ ಬಗ್ಗೆ ಮತ್ತು ಹಿಂದೂ ಪದದ ಬಗ್ಗೆ
ನೋಡಿ, ಈ ವೇದಿಕೆಗೂ ಅದಕ್ಕೂ ಸಂಬಂಧ ಇಲ್ಲ. ಅದು ಇದು ಸಮುದಾಯದ ವೇದಿಕೆ, ಬೇಡಿಕೆ ವೇದಿಕೆ. ಯಾರೋ ಒಂದು ಪಕ್ಷಕ್ಕೆ ಸೀಮಿತವಾಗಿ ಅವ್ರು ಇರ್ಬೋದು, ಬಿಜೆಪಿಗೆ ಸಂಬಂಧಪಟ್ಟವ್ರು ಯಾರೋ ಇದ್ರು ಇರ್ಬೋದು. ಸೊ ಅವ್ರ ಗಲಾಟೆಯಿಂದ ಉಳುಕಿದಕ್ಕೂ ಯಾವುದೇ ಸಂಬಂಧ ಇಲ್ಲ, ನನ್ನ ಅಭಿಪ್ರಾಯ ಅಷ್ಟೇ.
ಅಲ್ಲ, ಹಿಂದೆ ಹೇಳಿಕೆ ಕೊಟ್ಟಿದ್ದಕ್ಕೆ
ಅವರ ಭಾವನೆಗಳಿಗೆ ಧಕ್ಕೆ ಆಗಿದೆ ಅಂತೇಳಿ ಮಾಡಬಾರ್ದು
ಸಂಭಾಜಿ ಮಹಾರಾಜರ ಬಗ್ಗೆನೂ ಕೂಡ ನೀವು
ಈ ಹಿಂದೆ ಕೊಟ್ಟಿದ್ದಕ್ಕೆ ಅವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ನೋಡಿ, ಅದು ಏನಂತ ಅವ್ರಿಗೆ ಗೊತ್ತಿಲ್ಲ. ಸಂಭಾಜಿ ಮಹಾರಾಜರಿಗೆ ಏನು ಹೇಳಿದಾರೆ, ಶಿವಾಜಿ ಮಹಾರಾಜ ಬಗ್ಗೆ ಏನು ಮಾತಾಡಿದ್ರೆ ಗೊತ್ತಿಲ್ಲ. ಯಾರೋ ಹೇಳಿದ್ರು, ಇವ್ರು ಹೇಳಿದ್ರು ಅಷ್ಟೇ. ಸಂಪೂರ್ಣವಾಗಿ ತಿಳ್ಕೊಳ್ಳೋದು ಭಾಳ ಅವಶ್ಯಕತೆ ಇದೆ. ಸೂಕ್ಷ್ಮ ವಿಚಾರ ಇದು. ಇನ್ನೂ ಭಾಳಷ್ಟು ತಿಳ್ಕೊಳ್ಳೋದು ಅವಶ್ಯಕತೆ. ತಿಳ್ಕೊಂಡ್ಮ್ಯಾಗ ಮಾತಾಡಲಿ.
ಅಂದ್ರೆ ನೀವೇನು ಆ ರೀತಿ ಅಪಮಾನ ಆಗೋ ರೀತಿಯಲ್ಲಿ ಮಾತಾಡಿಲ್ಲ.
ಮಾತಾಡಿಲ್ಲ, ಅದು ರೆಕಾರ್ಡ್ ಇದೆ, ವಿಡಿಯೋ ಇದೆ. ಸೊ ಅದರಲ್ಲಿ ಪ್ರಶ್ನೆ ಇಲ್ಲ.
ಸರ್, ಈಗ ಇದಾದ್ರೂ ಕೂಡ ಈ ಒಂದು ಸಮುದಾಯದ ಹೋರಾಟಕ್ಕೆ ಬೆಂಬಲ ಕೊಡ್ತೀರಾ?
ಹೌದು, ಇದು ಈಗ ಯಾರೋ ನಾಲ್ಕು ಮಂದಿ ಹೇಳಿದ್ರೆ ಆಗೋಲ್ಲ. ಇಡೀ ರಾಜ್ಯ ತುಂಬಲ್ಲಿ ಮರಾಠ ಸಮಾಜ ಇದೆ. ಇವ್ರು ಯಾರೋ ಒಂದು ಇಲ್ಲಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟ ನಮ್ಮ ವಿರೋಧಿಗಳು ಮಾತಾಡಿದ್ರೆ ಇಡೀ ಸಮುದಾಯ ಇದೆ ರಾಜ್ಯದಲ್ಲಿ, ಅವ್ರಿಗೇನು ಸಂಬಂಧ ಇದು? ನಮ್ಮ ಬೆಂಬಲ ಅವರಿಗೆ ಸದಾ ಇದ್ದೇ ಇರ್ತದೆ.
ಇದನ್ನ ಮಾಡಿ ಕೊಟ್ಟಿವ್ರಿ.